ಪಿಕ್ಚರ್ ತುಂಬ ಚೆನ್ನಾಗಿದೆ. ಅಂದರೆ ಎಡಿಟಿಂಗ್ ಸ್ಕೀಮ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಲೈಕ್ ಫಸ್ಟು ವಿಷಯ ಹೇಳಲ್ಲ, ಆಮೇಲೆ ನಂತರದಲ್ಲಿ ವಿಷಯ ಹೇಳ್ತಾರೆ. ಅದು ಆ ಸ್ಕೀಮ್ ಥ್ರೂ ಔಟ್ ಫಾಲೋ ಮಾಡಿದ್ದಾರೆ. I loved it. ಇವರು ನಮಗೆಲ್ಲ ಟೀನಾ, ಆಮೇಲೆ ದುಷ್ಯಂತ್, ಈಗ ಆದಿತ್ಯ ಅಂತ ಹೆಸರು ಇಟ್ಕೊಂಡಿದ್ದಾರೆ, ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ಸೊ ನಾವೆಲ್ಲ ಕುರಿಗಳು ಎಲ್ಲ ಮಾಡುವಾಗ ಅವರು ಇನ್ನೂ ಚಿಕ್ಕ ಹುಡುಗ ಆದಿತ್ಯ. ಅವ್ರಿಗೆ 25ನೇ ಚಿತ್ರ ಅಂತೆ. ಕಂಗ್ರ್ಯಾಚುಲೇಷನ್ಸ್. ಎಸ್. ನಾರಾಯಣ್ ಸರ್ದು 50ನೇ ಸಿನಿಮಾ. ತುಂಬ ಖುಷಿ ಆಗ್ತಾ ಇದೆ. ಒಂದು ಒಳ್ಳೆ ಕಮ್ಬ್ಯಾಕ್ ಆಗುತ್ತೆ, ಬಿಗ್ ಕಮ್ಬ್ಯಾಕ್ ಆಗುತ್ತೆ ಎಸ್. ನಾರಾಯಣ್ ಸರ್ಗೆ.
ಕನ್ನಡ ಚಿತ್ರರಂಗಕ್ಕೆ ತುಂಬ ಅದ್ಭುತವಾದ ಸಿನಿಮಾಗಳನ್ನ ಕೊಟ್ಟಿರುವಂಥ ನಿರ್ದೇಶಕರು. ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವರು ನಾವೆಲ್ಲ. ಭಾಳ ವರ್ಷಗಳ ನಂತರ ಅವರ 50ನೇ ಸಿನಿಮಾದ ಮೂಲಕ ಕಮ್ಬ್ಯಾಕ್ ಮಾಡಿದ್ದಾರೆ. ಮತ್ತು ನಮ್ಮ ಆದಿತ್ಯ ಅವರು ಆ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. 5D ಒಂದು ಥ್ರಿಲ್ಲರ್ ಸಿನಿಮಾ, ತುಂಬ ಎಂಗೇಜಿಂಗ್ ಆಗಿದೆ. ಕತೆ ಸ್ವಲ್ಪ ಬೇರೆ ಥರದ್ದು. ಎಸ್. ನಾರಾಯಣ್ ಅವರು ಅವರ ಕೆರಿಯರ್ನಲ್ಲಿ ಈ ಥರದ್ದೊಂದು ಸಿನಿಮಾ ಮಾಡಿರಲಿಲ್ಲ. ಆ ಥರದ್ದೊಂದು ಹೊಸ ರೀತಿಯ ಸಿನಿಮಾನ ಅಟೆಂಪ್ಟ್ ಮಾಡಿದ್ದಾರೆ.
ನಮ್ಮಲ್ಲಿ ಬೇರೆ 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 ಜಾನರ್ ನಿರ್ದೇಶಕರಿದ್ದಾರೆ. ಕೆಲವರು ಫ್ಯಾಮಿಲಿ ಡ್ರಾಮಾ ಮಾತ್ರ ಮಾಡ್ತಾರೆ, ಇನ್ನು ಕೆಲವರು ಮ್ಯೂಸಿಕಲ್ ಫಿಲ್ಮ್ ಮಾಡ್ತಾರೆ, ಇನ್ನು ಕೆಲವರು ಬರೀ ಆ್ಯಕ್ಷನ್ ಫಿಲ್ಮ್ ಮಾಡ್ತಾರೆ, ಇನ್ನು ಕೆಲವರು ಹಿಸ್ಟಾರಿಕಲ್ ಫಿಲ್ಮ್ ಮಾಡ್ತಾರೆ. ಎಸ್. ನಾರಾಯಣ್ ಸರ್ ಹಿಸ್ಟಾರಿಕಲ್ ಮಾಡಿದರು, ಕಾಮಿಡಿ ಮಾಡಿದರು, ಫ್ಯಾಮಿಲಿ ಡ್ರಾಮಾ ಮಾಡಿದರು, ಮತ್ತು ಆ್ಯಕ್ಷನ್ ಫಿಲ್ಮ್ ಮಾಡಿದರು. ಈಗ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡಿದ್ದಾರೆ. ಅಂದರೆ ಒಬ್ಬ ಕಂಪ್ಲೀಟ್ ನಿರ್ದೇಶಕ ಆಗಬೇಕು ಅಂತಂದರೆ ಎಲ್ಲ ರೀತಿಯದ್ದು ಸಿನಿಮಾಗಳು ಮಾಡಬೇಕು. ಹಾಗಾಗಿ ಎಸ್. ನಾರಾಯಣ್ ಅವರು ಈ 5D ಫಿಲ್ಮಲ್ಲಿ ಒಂದೊಂದು ಕ್ಷಣ ಕೂಡ ನಮಗೆ ಕುತೂಹಲ ಹುಟ್ಟಿಸುವಂಥ ದೃಶ್ಯಗಳನ್ನ ಜೋಡಣೆ ಮಾಡಿ ಒಂದು ಒಳ್ಳೆಯ ಕಥೆಯನ್ನು ಮಾಡಿದ್ದಾರೆ. ಇದೊಂದು ಅಮೋಘವಾದ ಎಂಟರ್ಟೈನ್ಮೆಂಟ್ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರು.
ಎಸ್. ನಾರಾಯಣ್ ಅವರು 50 ಪಿಕ್ಚರ್ಸ್ ಅಂದರೆ ಇವತ್ತೆಲ್ಲ ನೀವೊಂದು 10 ವರ್ಷದಿಂದ ತೆಗೆದು ನೋಡಿ, ಒಂದನೇ ಪಿಕ್ಚರ್ ಎರಡನೇ ಪಿಕ್ಚರ್ಗೆ ಔಟ್ ಆಗಿಬಿಟ್ಟಿರ್ತಾರೆ. ಒಬ್ಬ ಡೈರೆಕ್ಟ್ರು 50 ಪಿಕ್ಚರ್ ಮಾಡಿ 30 ವರ್ಷ 40 ವರ್ಷ ಒಂದು ಇನ್ನಿಂಗ್ಸ್ ಆಡೋದಿದೆಯಲ್ಲ, ಅದು ಕೆಲವರೇ ವಿರಾಟ್ ಕೊಹ್ಲಿ, ಸಚಿನ್ ತೆಂಡೂಲ್ಕರ್ ಅಂಥವರೇ ಅದು ಸಾಧ್ಯ. ಹಾಗೆ ಎಸ್. ನಾರಾಯಣವರು ನಮ್ಮ ಮಹಾತ್ಮ ಸಂಸ್ಥೆ ಗರಡಿಯಿಂದ ಬಂದವರು, ನಮಗೆ ಭಾಳ ಒಂದು ಹೆಮ್ಮೆ. ಏಕೆಂದರೆ ಒಂದು ಎಷ್ಟು ಥರ ವೆರೈಟಿ ಚಿತ್ರಗಳನ್ನ ಅವರು ಆಗಲೇ ಮಾಡಿದ್ದಾರೆ, ಅದರಲ್ಲಿ ಇದು ಒಂದು ಭಾಳ ಡಿಫ್ರೆಂಟ್ ಫಿಲಮ್ಮು ಅಂತ ಹೇಳ್ಬೋದು. ಏಕೆಂದರೆ ನಾನು ಜಾಸ್ತಿ ಮಾತಾಡೋದಿಲ್ಲ. ನಾರಾಯಣ್ ನನ್ನ ಜೊತೆಯವರು, ನನ್ನ ಕಂಪ್ನೀಲಿ ಮಾಡಿದವರು, ನಾವು ಬೇಕಾದಷ್ಟು ಚಿತ್ರ ಜೊತೆಯಲ್ಲಿ ಮಾಡಿದ್ದೀವಿ. ಆದಿ ನನ್ನ ಮಗ.
ಈಗ ಒಂದು ಮಲ್ಲಿಗೆ ಹೂವು ಎಲ್ಲಿಟ್ಟರು ವಾಸನೆನ ಮುಚ್ಚಿಡೋಕ್ಕಾಗಲ್ಲ, ಗಂಧದ ಮರನ ಇಟ್ಟರೆ ವಾಸನೆ ಮುಚ್ಚಿಡೋಕ್ಕಾಗಲ್ಲ. ಹಾಗೆ ಆ ಚಿತ್ರ ಅದೇ ಮಾತಾಡುತ್ತೆ. ಫಸ್ಟ್ ಕ್ಲಾಸ್ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಟೇಕಿಂಗ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ನಾರಾಯಣ್ ಅವ್ರ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಗ್ತದೆ. ಹೇಳಂತಾರೆ ಏನು ದೊಡ್ಡನಲ್ಲ, ಸುಮ್ಮನೆ ಸರ್ ಕರೆದ್ರು ನೋಡಕ್ ಬಂದಿದ್ದೀನಿ. ಏನೇ ವಿಷಯ ಇದ್ರು ಅಣ್ಣ ಮಾತಾಡ್ತಾರೆ ಅಷ್ಟೇ. ಅಣ್ಣ ಮಾತಾಡಿ ಅಣ್ಣ.
ಎಲ್ರಿಗೂ ನಮಸ್ಕಾರ. 5D ಅಂದಾಗ ನಮ್ಗೇನೋ ಒಂಥರ ವಿಭಿನ್ನವಾದ ಟೈಟ್ಲ್ ಇತ್ತು. ಇಲ್ಲಿ 5 ಜನ ವಿಧ ವಿಧವಾಗಿ ಎಲ್ಲರನ್ನೂ ಒಂದು ಮರ್ಡರ್ ಮಿಸ್ಟ್ರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲೇನೋ ಇದೆ
ನಾರಾಯಣವರು ಒಂದು 50ನೇ ಸಿನಿಮಾ ಅದ್ಭುತ ಮಾಡಿದ್ದಾರೆ. ನಾರಾಯಣವರು ಕಾಮಿಡಿ ಪಾತ್ರಗಳನ್ನ ಮಾಡಿದ್ದು ನೋಡಿದೆ. ಸೀರಿಯಸ್ಸಾಗಿ ಒಂದು ಆಫೀಸರ್ ಪಾತ್ರ ಮಾಡಿದ್ರೆ ಇದು ವಿಭಿನ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕತೆ ಚಿತ್ರಕಥೆ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಆಲ್ the best ಅಂತ.
5D ಚಿತ್ರ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ನಮ್ಮ ಆತ್ಮೀಯ ನಿರ್ದೇಶಕರಾದಂಥ ಎಸ್. ನಾರಾಯಣ್ ಅವರ 50ನೇ ಚಿತ್ರ ಇದು ಅಂತ ತಿಳಿದು ಬಹಳ ಖುಷಿಯಾಯಿತು. ಹಾಗೆ ಆದಿತ್ಯ ಅವರ 25ನೇ ಚಿತ್ರ ಅಂತ ತಿಳಿದು ಇನ್ನೂ ಖುಷಿಯಾಯಿತು. ಇಬ್ಬರು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ ಸಿನಿಮಾದಲ್ಲಿ. ಎಸ್. ನಾರಾಯಣ್ ಅವರು ಅಭಿನಯ ಕೂಡ ಮಾಡಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ. ಎರಡೂ ರೋಲ್ಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನಟರಾಗಿ ಕೂಡ ಮಿಂಚಿದ್ದಾರೆ, ನಿರ್ದೇಶಕರಾಗಿ ಕೂಡ ಮಿಂಚಿದ್ದಾರೆ. ಇಡೀ ಚಿತ್ರ ಕುತೂಹಲಕಾರಿಯಾಗಿ ನೋಡಿಸ್ಕೊಂಡು ಹೋಗುತ್ತೆ. ಪ್ರತಿ ಕ್ಷಣನೂ ಎಡ್ಜ್ ಆಫ್ the seat ಅನುಭವ ಕೊಡುತ್ತೆ.
ಈ ಚಿತ್ರ ನನ್ನ ಶಿಷ್ಯ ನಾರಾಯಣರವರ 50ನೇ ಚಿತ್ರ. ಇದರ ನಾಯಕ 25 ಚಿತ್ರಗಳು ಮಾಡಿದ್ದಾರೆ. ಹೀರೋ 25, ಡೈರೆಕ್ಟರ್ 50. ಇನ್ನೊಂದೇನಂದ್ರೆ ಈ 50ಗಳು ಮಾಡಿದ್ದೀವಲ್ಲ, ಅದರ ಸಂಖ್ಯೆ ಸ್ವಲ್ಪ ಜಾಸ್ತಿ ಜನ ಮಾಡ್ದಂಗಿಲ್ಲ ಅಂತ ನನಗೆ ಈಗ ತಾನೇ ಯಾರೋ ಕಿವಿಲಿ ಯಾರೋ ಹೇಳಿದ್ರು. ಅಂದರೆ ಏನಂದರೆ, ಒಂದು ವಿಜಯ್ ರೆಡ್ಡಿ ಅಂತಾರೆ, ಅಥವಾ ವಿಜಯ್ ಏನೇ ಹಾಕೋದು, ಅವರು 50 ಸಿನಿಮಾ ಮೇಲೆ ಮಾಡಿದ್ದಾರೆ. ಆಮೇಲೆ ನಾನು 50 ಸಿನಿಮಾ ಮಾಡಿದ್ದೇನೆ. ನನ್ನ ಶಿಷ್ಯ ನಾರಾಯಣ್ ಇದ್ದಾರಲ್ಲ, ಅವರು 50 ಮಾಡಿದ್ದಾರೆ. ಅಂದರೆ ನಾವು 3 ಜನನೂ ಕೂಡ ಒಂಥರ ಹೇಳೋದಾದರೆ ಗುರು ಶಿಷ್ಯ ಪರಂಪರೆ. ನಾನು ಕೂಡ ವಿಜಯ ರೆಡ್ಡಿ ನಮ್ಮ ಗುರುಗಳಾಗಿದ್ದರು, ಅವ್ರ ಜೊತೆ ನಾನಿನ್ನ ಮರೆಯಲಾರೆ ಸಿನಿಮಾ ಮಾಡಿದ್ದೆ. ಆಮೇಲೆ ಕೌಬಾಯ್ ಕುಳ್ಳ ಮಾಡಿದ್ದೆ. ಆಮೇಲೆ ಕೋರ್ಸ್ ನನ್ನ ನಂತರ ನನ್ನ ಜೊತೇಲಿ ನಮ್ಮ ನಾರಾಯಣ್ ಅವರು ಕ್ಲ್ಯಾಪ್ ಬೋರ್ಡಿಂದ ಬಂದವರು. ಅವರು ಇವತ್ತೊಂದು ದಿವಸ 50 ಸಿನಿಮಾ ಮಾಡಿದ್ದಾರೆ. 50 ಸಿನಿಮಾನು ಕೂಡ ಬಹಳ ಅತ್ಯುತ್ತಮವಾದ ಚಿತ್ರಗಳನ್ನ ಮಾಡಿದ್ದಾರೆ. ನನಗೆ ಬಹಳ ಇಷ್ಟವಾಗಿದ್ದ ಚಿತ್ರಗಳು ಕೂಡ ಆ ಮೊದಲನೇ ಚಿತ್ರನೇ ನನಗೆ ತುಂಬ ಇಷ್ಟ ಆಯಿತು. ಹೀಗೆ ಅವರು ದಾಖಲೆ ಮಾಡಿದ್ದಾರೆ, ಒಂದು 50 ಚಿತ್ರ ಡೈರೆಕ್ಟ್ ಮಾಡಿದ್ದಾರೆ. ಇನ್ನೂ ಕೂಡ ಮುಂದೆ ಹೋಗಲಿ ಅವರು. 50 ಚಿತ್ರ ಮಾಡಿದರು, ಕನ್ನಡದಲ್ಲಿ 50 ಚಿತ್ರ ಮಾಡಿದ್ದಾರೆ. ಇನ್ನು 50ನ್ನು ಕೂಡ 100 ಆಗಲಿ ಅಂತ ಇಷ್ಟಪಡ್ತೀನಿ.
ಇವತ್ತು 5D ಚಿತ್ರ ನೋಡಕ್ಕೆ ಬಂದಿದ್ದಾಗ ಫಸ್ಟು 5D ಬಗ್ಗೆ ಏನೂ ಅಸಂಪ್ಷನ್ಸ್ ಮಾಡ್ಕೊಳ್ಳೋಕೆ ಕಷ್ಟ. ಇದು ಯಾವ ಜಾನರ್ ಸಿನಿಮಾ ಅಥವಾ ಒಂದು ಸಸ್ಪೆನ್ಸ್ ಥ್ರಿಲ್ಲರಾ ಅಥವಾ ಯಾವ್ದು ಲವ್ ಸಿನಿಮಾನ ಅಥವಾ ಎಲ್ಲೂ ಒಂದು ಗುಟ್ಟು ಬಿಟ್ಕೊಟ್ಟಿಲ್ಲ. ಆದ್ರೆ ಈ ಸಿನಿಮಾನ ನೋಡ್ತಾ ಇದ್ದಾಗ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ, ಫಸ್ಟ್ ಹಾಫ್ ಇಂದ ಸೆಕೆಂಡ್ ಹಾಫ್ ವರ್ಗು ತುಂಬಾನೇ ಗಟ್ಟಿಯಾಗಿರುವಂತ ಒಂದು ಸ್ಕ್ರೀನ್ ಪ್ಲೇನ ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲೂ ಅನ್ವಾಂಟೆಡ್ ಆಗಿ ಅನ್ನೆಸೆಸರಿ ಆಗಿ ಈ ಒಂದು ಡೈಲಾಗ್ ಹೇಳ್ಸಿದ್ರೆ ಒಂದು ಕಾಮಿಡಿ ವರ್ಕ್ ಆಗತ್ತೆ ಅಥವಾ ಈ ತರ ಒಂದು ಹಾಡ್ ಹಾಕಿದ್ರೆ ಒಂದು ಸಿಚುಯೇಷನಲ್ ಏನೋ ಒಂದು ಸಾಂಗ್ ಇದಾಗತ್ತೆ ಅಂತ ಖಂಡಿತವಾಗ್ಲೂ ಆ ಥರ ಯಾವುದೋ ಒಂದು ಮಾಡದೆ ತುಂಬಾ ನೀಟ್ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಹೋಗಿ. ಅಂಡ್ ಎಲ್ಲಾರ್ಗು ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ ಏನಂತ ಹೇಳಿದ್ರೆ, ಒಂದು ಇಂಟರ್ವೆಲ್ ಬ್ಯಾಂಗಲ್ ಬರುವಂತ ಒಂದು ಟ್ವಿಸ್ಟ್, ಅದ್ ಯಾರು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ. ತಾಯಿನೇ ಕೂಡ ಅಷ್ಟು ಸಿಂಪಲ್ ಆಗಿ ಇನ್ನೋಸೆಂಟ್ ಆಗಿರುವಂತ ಒಂದು ತಾಯಿನೂ ಕೂಡ ಇಂಥ ಒಂದು ಕೆಲಸಕ್ಕೆ ಒಂದು ಕೈ ಹಾಕಕ್ಕೆ ಸಾಧ್ಯನಾ ಅಂತ ಒಂದು ಕ್ವಶನ್ ಮಾರ್ಕ್. ಅದ್ ಯಾಕೆ ಅನ್ನೋದನ್ನ ನಮಗೆ ಕ್ಲೈಮ್ಯಾಕ್ಸ್ ಅಲ್ಲಿ ರಿವೀಲ್ ಮಾಡೋದು. ಯೂಶಲಿ ಎಲ್ಲಾರು ಹೇಳ್ತೀವಿ ನಮ್ಗೇನೋ ರಕ್ತದಾನ ಮಹಾದಾನ ಶ್ರೇಷ್ಠ ದಾನ. ಹೌದು, ನಾವು ಕೂಡ ಅಷ್ಟು ರಕ್ತದಾನ ಮಾಡಿದೊಂದಷ್ಟು ಜನಕ್ಕೆ ನಾವು ಲೈಫ್ನ ಸೇವ್ ಮಾಡ್ಬೇಕು ಅಂತ ಒಂದು ಇಂಟೆನ್ಷನ್ಸ್ ಇಂದ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ಆ ಒಂದು ರಕ್ತದಾನದಿಂದ ಇಷ್ಟೆಲ್ಲ ಒಂದು ಮಾಫಿಯಾ ಇದೆ ಅನ್ನೋದು it is a first ever message ಅಂತ ಹೇಳ್ಬೋದು. I think ನಾನು ಘಂಟಾಘೋಷವಾಗಿ ಹೇಳಿದ್ರು ತಪ್ಪಾಗಲ್ಲ, ಇಡೀ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಈ ತರ ಒಂದು ರಕ್ತದಾನದಲ್ಲಿ ಮಾಫಿಯಾ ಬಗ್ಗೆ ಇಟ್ಕೊಂಡು ಮಾಡಿರುವಂತ ಏಕೈಕ ಸಿನಿಮಾ ಅದು 5D ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ
ಸಿನಿಮಾ ಪ್ರತಿಯೊಬ್ಬರು ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ನಾನೊಬ್ಬನೇ ಅಂತಲ್ಲ, ನನ್ನ ಇಡೀ ತಂಡವನ್ನು, ನನ್ನ ಇಡೀ ಚಿತ್ರವನ್ನು ಪ್ರತಿಯೊಬ್ಬರು ನೋಡಿ ಇಷ್ಟಪಟ್ಟಿದ್ದಾರೆ. ಇವತ್ತು ನೋಡಿದಂಥ ಭಾಳಷ್ಟು ಮಂದಿ ಫ್ಯಾಮಿಲಿ ಸಮೇತ ಬಂದು ಸಿನಿಮಾವನ್ನು ನೋಡಿ, ನಾನು ಸಿನಿಮಾ ನೋಡ್ಬೇಕಾದ್ರೆ ನಾನು ಅವರನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಪ್ರತಿಯೊಬ್ಬರೂ ಸ್ಕ್ರೀನಿಂದ ಒಂದು ನಿಮಿಷ ಆಚೆ ಈಚೆ ತಿರುಗಾಡಲಿಲ್ಲ. ಫೋನ್ ಬಂದರೂ ಸೈಲೆಂಟ್ಗೆ ಹಾಕೊಂಡು ಸೈಡ್ಗೆ ಇಟ್ಬಿಡೋದು. ಸೊ ಎಲ್ಲೋ ಒಂದು ಕಡೆ ನನಗೆ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಇವತ್ತು ಒಂದು ಹಂತಕ್ಕೆ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ ಜನರ ಪ್ರೋತ್ಸಾಹ ಅತಿ ಹೆಚ್ಚು ಅವಶ್ಯಕ. ಏಕೆಂದರೆ ಇವತ್ತು ಸಿನಿಮಾ ತುಂಬ ಕಡೆ ಎಲ್ಲ ಕಡೆ ಒಳ್ಳೊಳ್ಳೆ ರಿಪೋರ್ಟ್ಸ್ನ ತೊಗೊಂಡಿದೆ. ಬಟ್ ಇನ್ನೂ ಕೆಲವು ಜನಕ್ಕೆ ಸ್ವಲ್ಪ ಗೊತ್ತಾಗಲಿಲ್ಲ ಅಂತ ಕಾಣಿಸುತ್ತೆ. ಸೊ ಈ ನಿಮ್ಮ ವಾಹಿನಿಗಳ ಮೂಲಕ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಿನಿಮಾವನ್ನು ಬಂದು ನೋಡಿ ವೀಕ್ಷಿಸಿ. ಬೇರೆಯವರು ಹೇಗೆ ಎಂಜಾಯ್ ಮಾಡಿದ್ದಾರೆ ಹಾಗೆ ನೀವು ಸಿನಿಮಾವನ್ನು ಎಂಜಾಯ್ ಮಾಡಿ.
ಕಥೆ ನಿರ್ಮಾಪಕರದು ಅಂದರೆ ಈ ಬ್ಲಡ್ ಕಾನ್ಸೆಪ್ಟ್ ಅನ್ನೋದಿದೆಯಲ್ಲ, ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಅವರು ಸಿನಿಮಾದವರಲ್ಲ, ಸಿನಿಮಾದವ್ರು ಕೂತ್ಕೊಂಡು ಕಥೆ ಬರೆಯೋದು ಸಹಜ. ಬಟ್ ಅವರು ಬ್ಯಾಂಕಲ್ಲಿ ಕೆಲಸ ಮಾಡೋರು, ಅಂಥವ್ರಿಗೆ ಇಂಥ ಒಂದು ಥಾಟ್ ಬರೋಕ್ಕೆ ಸಾಧ್ಯ. ಕತೆ ತೊಗೊಂಬಂದರು, ಕತೆ ಭಾಳ ಚೆನ್ನಾಗಿತ್ತು.
ಆದಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರೇ ಸಜೆಸ್ಟ್ ಮಾಡಿದ್ರು. ಸೊ ಆ ಕಥೆನ ಯಾವ ರೀತಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ತುಂಬ ಇಷ್ಟೇ, ತುಂಬ ಸಣ್ಣ ಕಥೆ ಅದು. ಅದನ್ನು ನಾವು 2 ಗಂಟೆ ಕಥೆ ಹೇಳಬೇಕಾದ್ರೆ ಅದು ತುಂಬ ಚಿತ್ರಕಥೆನೇ ತುಂಬ ಬಿಗಿಯಾಗಿ ಮಾಡ್ಕೊಳ್ಬೇಕು. ಆಮೇಲೆ ಇದು ಸ್ವಲ್ಪ ಯಾವ ಮಾಡಿದ್ರು ಅದು ಡಾಕ್ಯುಮೆಂಟ್ರಿ ಥರ ಆಗ್ಬಿಡುತ್ತೆ, ಅದು ಸ್ವಲ್ಪ ಭಯ ಆಯಿತು. ಹಾಗಾಗಿ ಸ್ಕ್ರೀನ್ ಪ್ಲೇಗೆ ತುಂಬ ಸಮಯ ತೊಗೊಂಡ್ವಿ. ದಾಖಲೆಗಳನ್ನು ಒಂದಷ್ಟು ಕಲೆಕ್ಟ್ ಮಾಡಿದ್ವಿ, ಏನೇನು ಮಾಹಿತಿಗಳನ್ನು ಬೇಕು ಎಲ್ಲ ಕಲೆಕ್ಟ್ ಮಾಡಿದ್ವಿ. ಆ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿದ ಮೇಲೆ ಸಂಭಾಷಣೆ ಬರೆಯೋಕ್ಕೆ ಹೋದ್ವಿ. ಒಂದೊಳ್ಳೆ ಸಿನಿಮಾ ಆಯಿತು. ಸ್ಕ್ರಿಪ್ಟ್ ತುಂಬ ಚೆನ್ನಾಗಿ ಬಂತು, ಸಿನಿಮಾ ಚೆನ್ನಾಗಾಯಿತು. 50ನೇ ಚಿತ್ರ ಒಂದು ಭಿನ್ನವಾದ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀವಿ. ಪ್ರೇಕ್ಷಕರಿಗೆ ಇದು ಹೊಸದಾಗಿ ಹೊಸ ಅನುಭವವನ್ನು ಕೊಟ್ಟಿದೆ. ನಮಗೆಲ್ಲ ಖುಷಿಯಾಗಿದೆ ಅವರ ಒಪಿನಿಯನ್ಗಳನ್ನು ಕೇಳಿ ಪಡ್ಕೊಳ್ಳುವಾಗ.
ಸರ್, ಇವಾಗ
ಕಾಮಿಡಿ ಸಿನಿಮಾಗಳು ಮಾಡ್ತಿದ್ದೀರಿ. ಇದರಲ್ಲಿ ನೀವು ತುಂಬಾ ಸೀರಿಯಸ್ ಪಾತ್ರ ಆಕ್ಟ್ ಮಾಡಿದ್ದೀರಾ. ನಿಮ್ಮದೇ ಸಿನಿಮಾದಲ್ಲಿ ತುಂಬಾ ದಿನದ ನಂತರ ಬಣ್ಣ ಹಾಕೊಂಡಿದ್ದೀರಿ.
ಕಲಾವಿದ ಎಲ್ಲವನ್ನೂ ಮಾಡಬೇಕು, ಅವನೇ ಕಲಾವಿದ. ನಾವು ಬಹಳಷ್ಟು ಕಲಾವಿದರನ್ನ ನೋಡ್ತಾ ಇರ್ತೀವಿ, ಎಲ್ಲ ಪ್ರಕಾರಗಳಲ್ಲಿ ಅವ್ರು ಕಾಣಿಸ್ಕೋತಾ ಇರ್ತಾರೆ. ನಾವು ಯಾವತ್ತೂ ಕೂಡ ಒಂದಕ್ಕೆ ಸೀಮಿತ ಆಗಬಾರ್ದು, ಬರೀ ನಗಿಸ್ಬೇಕು ಅನ್ನೋದಲ್ಲ ಇದು. ನಗಿಸೋದು ತುಂಬ ಕಷ್ಟ ಇದೆ, ಎಲ್ಲರೂ ನಗ್ಸೋಕ್ಕಾಗೋದಿಲ್ಲ. ಬಟ್ ಪ್ರೇಕ್ಷಕರನ್ನ ನಗಿಸಿದ್ದೀನಿ, ರಂಜಿಸಿದ್ದೀನಿ, ನನಗೆ ಆ ತೃಪ್ತಿ ಇದೆ. ಇನ್ನು ಮುಂದಿನ ದಿನಗಳು ಬಹಳ ಚೆನ್ನಾಗಿರುತ್ತೆ, ತುಂಬ ರಂಜಿಸ್ತೀನಿ. ಆದರೆ ಇದರಲ್ಲೊಂದು ಭಿನ್ನವಾದ ಪಾತ್ರ. ಈ ಪಾತ್ರ ಕೊನೆ ಗಳಿಗೆಯಲ್ಲಿ ನಾನು ಮೇಕಪ್ ಹಾಕ್ಕೊಂಡೆ. ಅದಕ್ಕೆ ಯಾರು ಕಲಾವಿದರನ್ನು ಗೊತ್ತು ಮಾಡಿದ್ವಿ, ಅವರು ಡೇಟ್ ಸಮಸ್ಯೆಯಿಂದ ಬರೋಕ್ಕಾಗಲಿಲ್ಲ. ನಾವು ಶೆಡ್ಯೂಲ್ನ ಕ್ಯಾನ್ಸಲ್ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ನಾನು ಬಣ್ಣ ಹಾಕ್ಕೊಂಡೆ. ಸ್ವಲ್ಪ ಭಯದಲ್ಲೇ ನಾನು ಬಣ್ಣ ಹಾಕ್ಕೊಂಡೆ. ಶೂಟಿಂಗ್ ಮಾಡಿ ನಾನು ಎಡಿಟ್ ಮಾಡಿ ನೋಡಿದಾಗ ನನ್ನ ಟೀಮ್ನಲ್ಲಿ ಒಳ್ಳೆ ಅಭಿಪ್ರಾಯ ಬಂತು. ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿದೆ. ಬಹುಶಃ ಯಾರಾದರೂ ಅದನ್ನು ನೆಗೆಟಿವ್ ಹೇಳಿದರೆ ರೀಶೂಟ್ ಮಾಡ್ತಿದ್ದೆ ನಾನು. ಬಟ್ ಈಗ ಪ್ರೇಕ್ಷಕರು ಅದನ್ನು ಬಹಳ ಮೆಚ್ಕೊಂಡಿದ್ದಾರೆ, ತುಂಬ ಇಷ್ಟಪಟ್ಟಿದ್ದಾರೆ. 3 ದಿನಗಳಿಂದ ಸತತವಾಗಿ ಕರೆಗಳು ಬರ್ತಾ ಇದೆ, ಮೆಚ್ಚುಗೆ ತುಂಬ ಬರ್ತಾ ಇದೆ, ತುಂಬ ಖುಷಿ ಆಗ್ತಿದೆ ಈ ಪಾತ್ರ ಮಾಡಿದ ನಾನು.
ಫಸ್ಟ್ ಹಾಫ್ ನೀವು ಹೀರೋ, ಸೆಕೆಂಡ್ ಹಾಫ್ ಆದಿತ್ಯ ಹೀರೋ.
ಕಥೆ ಹೀರೋ ಇದು, ಕಥೆ ಹೀರೋ ಇದು. ಯಾಕೆಂದರೆ ಭಾರತ ಚಿತ್ರರಂಗದ ಇತಿಹಾಸದಲ್ಲಿ ಈ ಥರದೊಂದು ವಸ್ತುನ ಇಟ್ಕೊಂಡು ಯಾರೂ ಸಿನಿಮಾ ಮಾಡಿಲ್ಲ. ಇದು ಸಿನಿಮಾ ಕಥೆ ಅಲ್ಲ, ಇದು ಪ್ರತಿಯೊಬ್ಬರಿಗೊಂದು ಎಚ್ಚರಿಕೆ ಗಂಟೆ. ನಾವಿಲ್ಲಿ ಹೇಳಕ್ ಹೊರಟಿರೋದು ಅಷ್ಟೇ, ಇಲ್ಲಿ ಏನೂ ದೊಡ್ಡ ವೈಭವೀಕರಣ ಅಲ್ಲ. ತುಂಬ ಹುಷಾರಾಗಿರ್ಬೇಕು. ಬ್ಲಡ್ ಅನ್ನೋದು ನಮ್ಮ ದೇಹದಲ್ಲಿ ಬಹಳ ಸೂಕ್ಷ್ಮವಾದಂಥ ಒಂದು ಬ್ಲಡ್ ಹೋಯ್ತು ಅಂದ್ರೆ ಜೀವ ಹೊರಟೋಗುತ್ತೆ. ಬ್ಲಡ್ಗೋಸ್ಕರ ಅಲಿತಾ ಇರ್ತೀವಿ. ಒಂದು ಕೆಲವು ಗ್ರೂಪ್ ಬ್ಲಡ್ಗಳೇ ಸಿಗೋದಿಲ್ಲ. ಆದರೆ ಅಂಥ ಬ್ಲಡ್ಗಳ ಹಿಂದೆ ದೊಡ್ಡ ದಂಧೆ ನಡೀತಾ ಇದೆ ಅನ್ನೋದೇ ಈ ಚಿತ್ರದ ಹೈಲೈಟ್ ಅದು. ಹಾಗಾಗಿ ಪ್ರೇಕ್ಷಕರು ಎಚ್ಚೆತ್ಕೊಳ್ಬೇಕು. ಹೇಗೆ ನಾವು ಕೊಡ್ತಕ್ಕಂಥ ರಕ್ತವನ್ನು ಹೇಗೆ ನಾವು ರಕ್ಷಣೆ ಮಾಡಬೇಕು, ಆ ಮಾಹಿತಿನ ಹೇಗೆ ಕಲೆ ಹಾಕಬೇಕು ಅನ್ನೋದನ್ನು ಹೇಳೋದೇ 5D.
ವಿಭಾಗೀಯ ಅಧಿಕಾರಿಗಳಿಗೆ ನಮ್ಮ ಆಳ್ತಿರೋಂಥ ಅಧಿಕಾರಿಗಳಿಗೆ ತೋರಿಸೋಂಥ ಐಡಿಯಾ ಇದೆಯಾ?
ಇಲ್ಲ, ಖಂಡಿತವಾಗ್ಲೂ ಇದೊಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ವಿ. ಅವ್ರಿಗೆಲ್ಲ ಮುಟ್ಟಿದ್ರೆ ಬಹುಶಃ ಎಚ್ಚೆತ್ಕೋತಾರೆ ಅವರು.
ನೀವು ಸಿನಿಮಾ ತೋರ್ಸಕ್ಕೆ ಯಾರು
ಖಂಡಿತ ಖಂಡಿತ ತೋರಿಸ್ತೀನಿ, ನಾನು ತೋರಿಸ್ತೀವಿ.
Thank you sir.